ಕೇಡಿಕ ವಾಗಣ ನೀನು ಕೇಡಿ. ಹೇಳದ್ ಮಾತನ್ನ ಕೇಳಲ್ಲ ಇವ. ಎಲ್ಲವ್ರ ಬಡ್ಡಿ ಮಗನಂಗ ಆಗಣ. ಒಸಿ ಬುದ್ಧಿ ಕೊಡಪ್ಪ ಮಾಯ್ಕಾರ್ನೆ.
Movie super.
ಒಂದು.
ಅಪ್ಪ ಎಷ್ಟೊತ್ತಿಗೆ ಬರ್ತೀನಿ ಅಂದ?
ನಿಮ್ಮ ಅಪ್ಪ ಬರ್ತಾನೆ ಕಣ. ಈಗ ಹಿಟ್ಟ ಮಾಡಿ ನೀವು ಉಣ್ಕಂದಮ್ಮ ಪಳ್ಳಿಗ್ ನಡೆ.
ಆ ಇಟ್ಟ?
ಹ್ಞೂ.
ಇಲ್ಲ, ನಾ ಹಿಟ್ಟು ಗಿಟ್ಟು ಉಣ್ಣಕ್ಕಿಲ್ಲ. ನಾನು ನೆನ್ನೆನೆ ಹೇಳವನೆ ಅನ್ನ ಮಾಡ್ಬೇಕು ಅಂತ. ಹಿಟ್ಟಲ್ಲೇ ನಾವು ಉಣ್ಣಕ್ಕೆ ಇಲ್ಲ.
ಏನ್ ಹಾಗೆ ಇಟ್ಕಂದಯ್ಯ? ಡವ್ ಕೂಸು ಡೈ, ಪಳ್ಳಕ್ ಚೀಲ ತಕಂದ್ ವಾಗಣ ಮಾದೇವ.
ಮೂಲ ಕತೆ ಚೆನ್ನಪ್ಪ ಸರ್ ಬರ್ದಿದ್ದು. ಬುಕ್ಕು ಸಿಗುತ್ತೆ, ತಗೊಂಡು ಓದಿ. ಸುಮಾರು 7-8 ವರ್ಷದಿಂದ ಸಿನಿಮಾ ಮಾಡಲೇಬೇಕು ಅಂತ ಶ್ರಮ ಪಟ್ಟು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮ್ಯೂಸಿಕ್ ಮಾಡಿದ್ದು ನಾಗೇಶ್ ಕಂದೇಗಲ್ಲ. ಇಷ್ಟು ಜನ ಕನಸು, ಬಹಳಷ್ಟು ಜನ ಇದ್ದೀವಿ, ಅವರೆಲ್ಲ ಕನಸು ನೆರವೇರಕ್ಕೆ ಮೂಲ ಕಾರಣ Basavaraj sir, art director Prasanna, dialogue ಸಂಭಾಷಣೆ ಪ್ರಯಾಗ್ ಸರ್ ಅವರು ಮೂಲತಃ ಪಶು ವೈದ್ಯರು. ಓಕೆ, ಇವರು ಕಾಸ್ಟ್ಯೂಮ್ ಮಾಡಿದ್ದಾರೆ ಅಷ್ಟೇ.
ಸರ್, ಇಂತಹ ಚಲನಚಿತ್ರಗಳನ್ನ ಇನ್ನೂ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ನಮ್ಗೆ ಕೊಡಿ.
ಅಲ್ಲ, ಇವತ್ತಿನ AI graphics ಎಲ್ಲ AI AI ಅನ್ಕೊಂಡು ಗ್ರಾಫಿಕ್ಸ್ ಒಳಗಡೆ ನುಗ್ಗಿ ಒದ್ದಾಡ್ತಾ ಇರೋ ಟೈಮಲ್ಲಿ ನಮ್ಮ ಗ್ರಾಮೀಣ ಸೊಗಡನ್ನ ಎತ್ತಿ ಹಿಡಿದಿರೋ ನಿಮಗೆ ಒಂದು ಸಲಾಮ್. ನಾನೊಬ್ಬ ರೈತನಾಗಿ ನನಗೆ ತುಂಬಾ ಖುಷಿ ಕೊಟ್ಟಂತ ಸಿನಿಮಾ. ಅನ್ನ ಎಲ್ಲಿಂದ ಬರ್ತದೆ, ಯಾವ ತರ ಬರ್ತದೆ, ತಟ್ಟೆಗೆ ಬರೋದಕ್ಕೆ ಮುಂಚೆ ಅದನ್ನ ಶ್ರಮನ ಚೆನ್ನಾಗಿ ಎತ್ತಿ ತೋರಿಸಿದ್ರ, ತುಂಬಾ ಧನ್ಯವಾದಗಳು ನಿಮಗೆ.
ಅಂತಹ ಗ್ರಾಮೀಣ ಸೊಗಡನ್ನು ತೋರಿಸಿರುವಂತ ನಿಮ್ಮೆಲ್ಲರಿಗೂ ಅತ್ಯಂತ ಹೃತ್ಪೂರ್ವಕ ಧನ್ಯವಾದ.
ನಮ್ಮ ಚೆನ್ನಪ್ಪ ಸರ್ ಒಂದ್ ನಿಮಿಷ ಕೆಲಸ ಮಾಡಿದ್ದಾರೆ. ಅವರು ಸುಮಾರು ಜನ ಆರ್ಟಿಸ್ಟ್ಗಳಿಗೆ ಒಳ್ಳೆ ಕಾರ್ಯಕ್ರಮವನ್ನ ಕೊಡೋದಕ್ಕೆ ಭಾರಿ ಭಾರಿ ಸಹಕಾರವನ್ನು ನೀಡ್ತಿದ್ರು. ಆದ್ರೆ ಈ ಒಂದು ರೀತಿಯಲ್ಲಿ ಅನ್ನವನ್ನ ಎಲ್ರಿಗೂ ಬಡಿಸಿದ್ದಾರೆ ಅಂದ್ರೆ ಹ್ಯಾಟ್ಸ್ ಆಫ್.
ಮೊದಲನೇದಾಗಿ ಈ ಅನ್ನ ಚಲನಚಿತ್ರ ನಿರ್ಮಾಣ ಮಾಡಿದಂಥ ಎಲ್ಲ ತಂಡದ ಸದಸ್ಯರು ಮತ್ತು ನಟನೆ ಮಾಡಿದಂಥ ಎಲ್ಲರಿಗೂ ಒಂದು ಅಭಿನಂದನೆಗಳು. ಮತ್ತು ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಸಮಾಜದಕ್ಕೆ ಬೇಕಾಗಿರುವಂಥ ಪ್ರಸ್ತುತ ಪ್ರಪಂಚದಲ್ಲಿ ಅನ್ನದ ಮಹತ್ವವನ್ನು ಕಳ್ಕೊಂಡು ಬೇರೆ ಒಂದು ವಿದೇಶಿ ತಿನಿಸುಗಳಿಗೆ ಮಾರು ಹೋಗಿರುವಂಥ ಸಂದರ್ಭದಲ್ಲಿ ಅನ್ನದ ಒಂದು ಮಹತ್ವವನ್ನು ತುಂಬ ಚೆನ್ನಾಗಿ ಸೊಗಸಾಗಿ ತೋರಿಸಿದ್ದೀರಾ. ಮತ್ತು ಗ್ರಾಮೀಣ ಪ್ರದೇಶದ ಗ್ರಾಮ್ಯ ಸೊಗಡದು ಏನಿದೆ ಅದು ಚೆನ್ನಾಗಿ ಮೂಡಿಬಂದಿದೆ. ಮತ್ತು ಅನ್ನ ಅನ್ನೋದು ಎಷ್ಟೋ ಕಡೆ ತುಂಬ ವ್ಯಯ ಮಾಡ್ತಿದ್ದಾರೆ, ವೇಸ್ಟ್ ಮಾಡ್ತಿದ್ದಾರೆ, ಅದನ್ನು ಸರಿಯಾದ ರೀತಿ ಸದ್ಬಳಕೆ ಮಾಡ್ಕೋತಿಲ್ಲ. ಆ ಪ್ರಸ್ತುತ ಸಮಾಜದಲ್ಲಿ ಅನ್ನವನ್ನು ವೇಸ್ಟ್ ಮಾಡ್ದೇ ಅದನ್ನು ಸರಿಯಾದ ರೀತಿ ಸದ್ಬಳಕೆ ಮಾಡಿಕೊಂಡು ಅದನ್ನು ಉಳಿಸಿ ಮತ್ತು ಬೇಕಾಗಿರೋ ಕಡೆಗೆ ಅದನ್ನು ಪೂರೈಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಸರ್ಕಾರವು ಕೂಡ ಈ ನಿಟ್ಟಿನಲ್ಲಿ ಯಾಕೆ ಅನ್ನಭಾಗ್ಯವನ್ನು ತಂತು ಅನ್ನೋದು ಕೂಡ ಇದರಲ್ಲಿ ಮೂಡಿ ಬಂದಿದೆ. ಅದು ಒಂದು ಒಳ್ಳೆಯ ವಿಚಾರ. ಮತ್ತು ಈವನ್ ಟುಡೇ ಗೊತ್ತು, ಒಂದು ಅಕ್ಕಿ ಕಾಳು ಬೆಳೀಲಿಕ್ಕೆ ಒಂದು ರೈತನಿಗೆ 6 ತಿಂಗಳು ಸಮಯ ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಒಂದು ಕ್ಷಣಾರ್ಧದಲ್ಲಿ ಅನ್ನವನ್ನು ವ್ಯಯ ಮಾಡಿ ವೇಸ್ಟ್ ಮಾಡ್ತೀವಿ. ಅದರ ಮಹತ್ವವನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ತಂಡಕ್ಕೆ ಮತ್ತೊಮ್ಮೆ ನಮ್ಮ ಅಭಿನಂದನೆಗಳು. ತುಂಬ ಮತ್ತೊಮ್ಮೆ ಮತ್ತೆ ಹೆಚ್ಚು ಹೆಚ್ಚು ಸಿನಿಮಾಗಳು ಇದೇ ಥರ ಮೂಡಿ ಬರಲಿ.
ಆದ್ರೆ ಅನ್ನಕ್ಕೆ ತುಂಬಾನೇ ಕಷ್ಟಪಡ್ತಿದ್ರು ಆ ಕಾಲದಲ್ಲಿ. ಈ ಕಾಲದಲ್ಲಿ ತುಂಬಾ ಅನ್ನ ವೇಸ್ಟ್ ಮಾಡ್ತಾರೆ. ಅನ್ನಕ್ಕೆ ಮರ್ಯಾದೆ ಕೊಡ್ಬೇಕು.
ಚಿತ್ರ ಚೆನ್ನಾಗಿ ಮೂಡಿಬಂದಿದೆ, ತುಂಬ ಅರ್ಥಭರಿತವಾಗಿದೆ. ಮಕ್ಕಳುಗಳು ಇದನ್ನು ತಿಳ್ಕೊಳ್ಬೇಕಾಗಿದೆ. ಇದಕ್ಕೆ ಒಂದು ಸಜೆಷನ್ ಅಂದರೆ ವ್ಯಾಲ್ಯೂ ಆಫ್ ರೈಸ್ನ ಮಕ್ಕಳು ತಿಳ್ಕೊಳ್ಬೇಕು. ಅಂದ್ರೆ ಈಗ ಚಿಕ್ಕ ಮಕ್ಕಳುಗಳಿಗೆ ನೀವು ಸ್ಕೂಲ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲೆಲ್ಲೋ ಟ್ರಿಪ್ ಕರ್ಕೊಂಡು ಹೋಗ್ತಾ ಇರ್ತಾರಲ್ಲ, ಈ ಥರ ಫಿಲಮ್ಗಳು ತೋರಿಸೋ ಥರ ಒಂದು ಮಾಡ್ಬೋದು ಸರ್. ಸ್ಕೂಲ್ಗಳಿಗೆ ಮಾಡಿದ್ರೆ ಅವರು ಒಂದೊಂದು ಸ್ಕೂಲಿನ ತಂದು ಕರ್ಕೊಂಡು ಬರ್ತಾರೆ, ಮಕ್ಕಳಿಗೆ ವ್ಯಾಲ್ಯೂ ಆಫ್ ರೈಸ್ ಏನು ಅನ್ನೋದು ಗೊತ್ತಾಗತ್ತೆ.
Watch with your family and children, especially with your children. Thank you.
ನಮಸ್ಕಾರ ಎಲ್ರಿಗೂ. ಈ ದಿನ ಅನ್ನ ಮೂವಿಯನ್ನು ಅಂದರೆ ಚಲನಚಿತ್ರ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಗ್ರಾಮೀಣ ಸೊಗಡನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಮ್ಯೂಸಿಕ್ ಇರ್ಬೋದು, ಸಂಭಾಷಣೆ ಇರ್ಬೋದು, ಆ ಮಕ್ಕಳನ್ನ ಆ್ಯಕ್ಟಿಂಗ್ ಇರ್ಬೋದು, ಪ್ರತಿಯೊಬ್ಬರು ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಹೀರೋಯಿನ್ ಅಂತೂ ಫಸ್ಟ್ ಪ್ಲೇಸ್ ನನ್ನ ಕಡೆಯಿಂದ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ತುಂಬ ಎಲ್ಲರೂ ನೋಡಬೇಕು. ನನ್ನ ಆಸೆ. ಎಲ್ಲರೂ ನೋಡಬೇಕು ಅದು.
ಒಟ್ಟಾರೆ ಈ ಸಿನಿಮಾ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮೆಲ್ರಿಗೂ ನಮ್ಮ ಹಳೆ ನೆನಪುಗಳೆಲ್ಲವೂ ಕೂಡ ಜ್ಞಾಪಕ ಬರ್ತವೆ. ಯಾಕೆಂದರೆ ನಾವೆಲ್ಲ ಬದುಕು ಕಟ್ಕೊಂಡಿರೋದೇ ಈ ರೀತಿಯ ಆಗಿ ನಾವು ಕೂಡ ಆಗ ಅನ್ನವನ್ನು ಹಬ್ಬದಲ್ಲಿ ಮಾತ್ರ ಊಟ ಮಾಡ್ತಾಯಿದ್ದು. ಆ ಮೂಲಕವಾಗಿ ಸಮಾಜಕ್ಕೆ ಈ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಮಕ್ಕಳು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅಂತಕ್ಕಂಥದ್ದು, ಮತ್ತು ಈ ಸಿನಿಮಾಗಳನ್ನು ನಾವು ನೋಡಿ ಬೇರೆಯವರಿಗೆ ಯಾವ ರೀತಿ, ಯಾಕೆಂದರೆ ಬರೀ ಹೊಡೆದಾಟ ಬಡದಾಟ ಅಥವಾ ಡ್ಯಾನ್ಸ್ ಇಂಥ ಇಲ್ದೇ ಜೀವನದ ಎಲ್ಲ ಹಂತಗಳನ್ನು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ನಾವೆಲ್ಲರೂ ಕೂಡ ಸೊಗಸಾಗಿ ನಿರೂಪಿಸೋದಕ್ಕೆ ಸಾಧ್ಯವಾಗಿದೆ ಸರ್.
ನಮಸ್ಕಾರ. ತುಂಬ ಅಂದ್ರೆ ತುಂಬ ಖುಷಿ ಆಗ್ತದೆ. ಈ ಅನ್ನ ಸಿನಿಮಾ ಮಾಡಿದಂಥ ಎಲ್ಲ ಕಲಾವಿದರಿಗೂ ಹ್ಯಾಟ್ಸಪ್, ಅನಂತ ಅಭಿನಂದನೆಗಳು ಸಹ ಹೇಳ್ತೇನೆ. ಇದು ಸ್ಪೆಷಲ್ ಆಗಿ ಕೌಟುಂಬಿಕವಾಗಿ ಎಲ್ಲ ಮಕ್ಕಳು ಕುಟುಂಬ ಸಮೇತ ಬಂದು ಈ ಒಂದು ಸಿನಿಮಾ ನೋಡ್ತಾ ಇದ್ರೆ ತುಂಬ ಅನ್ನದ ಮಹತ್ವ ಏನಂತ ಹೇಳಿ ಅವಾಗ ಗೊತ್ತಾಗ್ತಾ ಇರ್ತಿರ್ತದೆ. ಸ್ಪೆಷಲ್ ಆಗಿ ನಮ್ಮ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ, ಇದು ಮುಖ್ಯವಾಗಿ ಒಂದು ಶಾಲೆಯ ಮಕ್ಕಳಿಗೆ ಈ ಒಂದು ಚಿತ್ರವನ್ನು ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಒಂದು ಏನೋ ಒಂದು ರಿಯಾಯಿತಿ ದರದಲ್ಲಿ ಮಕ್ಕಳಿಗೆ ತೋರಿಸ್ಕೊಟ್ರೆ ಆ ಅನ್ನದ ಮಹತ್ವ ಇನ್ನಷ್ಟು ಹೆಚ್ಚಿಗೆ ಆಗ್ತದೆ ಅಂತೇಳಿ ಅನಂತ ಧನ್ಯವಾದಗಳು ಎಲ್ಲರಿಗೂ.
ಇದು ಬಡತನದಲ್ಲೂ ತುಂಬ ರಿಚ್ ಆಗಿ ಬಂದಿದೆ. ಬಡತನ ಹೈಲೈಟು. ಅನ್ನ ಒಬ್ಬರು ಬಿಡಬಾರ್ದು, ಎಲ್ಲ ಕ್ಲೀನಾಗಿ ತಿನ್ನಬೇಕು, ಯಾರು ವೇಸ್ಟ್ ಮಾಡಬಾರ್ದು. ಕತೆ, ಚಿತ್ರಕತೆ, ಸಂಗೀತ ಎಲ್ಲ ಸೂಪರ್ ಸೂಪರ್ ಸೂಪರ್.
ಅನ್ನದ ಮಹತ್ವವನ್ನು ಸಾರಿ ಹೇಳಿರುವಂಥ ಸಿನಿಮಾ. ಈ ಸಿನಿಮಾನ ನಾನು ನನ್ನ ಮಕ್ಕಳ ಸಮೇತವಾಗಿ ಎರಡು ಸಂಸಾರನ ಕರ್ಕೊಂಬಂದು ತೋರಿಸ್ದೆ. ಕಾರಣ ಇಷ್ಟೇ, ನಾವು ಎಷ್ಟೇ ಬಾಯಲ್ಲಿ ಹೇಳಿದ್ರು ಗೊತ್ತಾಗಲ್ಲ, ದೃಶ್ಯದ ರೂಪದ ಮಕ್ಕಳಿಗೆ ತೋರ್ಸೋಣ ಅಂತ ಬಂದಿದೆ. ಇದು ಮಾತ್ರ ತುಂಬ ಯಶಸ್ಸನ್ನ ಕಂಡಿದೆ. ಅನ್ನದ ಋಣ ಮತ್ತು ಅನ್ನ ಹೇಗಿದೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದೆ. ಇವತ್ತಿನ ಗ್ರಾಫಿಕ್ಸ್ ಯುಗದಲ್ಲಿ ಪ್ರತಿಯೊಬ್ಬರೂ ನಗರವಾಸಿಗಳನ್ನು ಸಹ ಬಂದು ನೋಡಲೇಬೇಕಾದಂಥ ಸಿನಿಮಾ. ದಯವಿಟ್ಟು ಖಂಡಿತವಾಗಿ ಬಂದು ನೋಡಿ. ನನಗಂತೂ ತುಂಬ ಖುಷಿ ಕೊಟ್ಟಿದೆ, ಭಾವನಾತ್ಮಕವಾಗಿದೆ, ಪ್ರತಿಯೊಬ್ಬರ ಆ್ಯಕ್ಟಿಂಗು ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ.
ನಾನು ಮಂಡ್ಯ ಸುಗಮ ಸಂಗೀತ ಪರಿಷತ್ತಿನಿಂದ ಬರ್ತಾ ಇದ್ದೀನಿ ಅಧ್ಯಕ್ಷನಾಗಿ. ನಾಗೇಶ್ ಕಂದಗಾಲ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ಇವರು ಕೂಡ ಸಿನಿಮಾ ಪ್ರೊಡ್ಯೂಸರು. ನಾಗರಾಜ್ ಬೈರಿ ಅವರು ಕೂಡ ಸಿನಿಮಾ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ. ಸೊ ಇಂಥ ಸಂದರ್ಭದಲ್ಲಿ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅನ್ನದ ಬಗ್ಗೆ ನಾವು ತಾತ್ಸಾರ ಮಾಡೋದು ಬೇಡ. ಫಿಲಮ್ ನೋಡಿದ್ರೆ ಅಳು ಬರುತ್ತೆ, ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಾಗರಾಜ್ ಬೈರಿ ಅಂತೇಳಿ ಮೈಸೂರು ಸುಗಮ ಸಂಗೀತ ಪರಿಷತ್ನ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾಗೇಶ್ ಕಂದೇಗಾಲವರವರು ಫೋನ್ ಮಾಡಿ, ಬಹಳ ಚೆನ್ನಾಗಿದೆ ಸರ್, ನೀವು ಒಂದಷ್ಟು ಲಾಸ್ಟ್ DRC ಶೋನಲ್ಲಿ ನೀವೆಲ್ಲ ಜನ ತುಂಬಿಸೋಕ್ ಥರ ನಮಗೆ ಸಪೋರ್ಟ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಅದ್ರ ಬಗ್ಗೆ ಭಾಳಷ್ಟು ರಿವ್ಯೂಗಳನ್ನ ನೋಡಿದ್ದೆ, ಭಾಳಷ್ಟು ಫ್ರೆಂಡ್ಸ್ಗಳು ಕೂಡ ಹೇಳಿದರು. ಇದೊಂದು ಅವಕಾಶನ ಯಾಕೆ ಬಳಸ್ಕೋಬಾರ್ದು ಅಂಥೇಳಿ ನಮ್ಮ ಸ್ನೇಹಿತ ವಲಯಕ್ಕೆಲ್ಲ ಹೇಳಿ ಸುಮಾರು ನೂರಾರು ಜನರನ್ನು ಇವತ್ತು ಕರ್ತಂದು ಇವತ್ತು ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ನಮಗೆ ಏನೋ ಬೇರೆ ಲೋಕಕ್ಕೆ ಹೋದಾಗ ಆಗ್ತಾಯಿದೆ. ನಮಗೆ ನಮ್ಮದು ಹಳೆಯ ನೆನಪುಗಳಿಗೆಲ್ಲ ಎಲ್ಲ ಮರುಕಳಿಸ್ತಾ ಇದೆ. ಪ್ರತಿಯೊಂದು ಅನ್ನದ ಒಂದು ಅಕ್ಕಿ ಕಾಳಿಗೂ ಕೂಡ ಎಷ್ಟು ಬೆಲೆ ಇದೆ ಅನ್ನೋದನ್ನು ನಾವು ಎಲ್ಲರೂ ಕೂಡ ಕಂಡುಕೊಂಡಂಥ ಒಂದು ಸಿನಿಮಾ ಇದಾಗಿತ್ತು. ಜೊತೆಗೆ ಏನು ಅಂದರೆ ಮಧ್ಯ ಮಧ್ಯ ಭಾಳಷ್ಟು ಕ್ಯೂರಿಯಾಸಿಟಿ, ಟೆನ್ಷನ್ ಇದ್ದರೂ ಕೂಡ ಎಲ್ಲವೂ ಕೂಡ ಹ್ಯಾಪಿ ಎಂಡಿಂಗ್ ಆಯಿತು. ಒಂದು ಲಾಜಿಕಲ್ ಎಂಡ್ಗೆ ಎಲ್ಲನೂ ಕೂಡ ತೊಗೊಂಡೋಗಿ ಎಲ್ಲರೂ ಖುಷಿ ಖುಷಿಯಾಗಿ ಹೊರಗಡೆ ಬಂದಂಗೆ ಆಯಿತು. ಇಂಥ ಒಂದು ಅವಕಾಶ ಮಾಡಿಕೊಂಡಂಥ ಇಡೀ ಚಿತ್ರತಂಡಕ್ಕೆ ನಾನು ಮೈಸೂರಿನ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಅಲೈ ವೆಂಕಟೇಶ್ ಅಂತ ಹೇಳ್ಬಿಟ್ಟು. ಸೊ ನಾನು ಡಿಸ್ಟ್ರಿಬ್ಯೂಟರು, ಡೈರೆಕ್ಟರು ಮತ್ತು ಆರ್ಟಿಸ್ಟು ಮತ್ತು ಪ್ರೊಡ್ಯೂಸರ್ ಎಲ್ಲ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ಸೊ ಇವತ್ತಿನ ಸಿನಿಮಾ ಏನು ಅನ್ನ ಅಂತ ಒಂದು ಆ ಕಾನ್ಸೆಪ್ಟಲ್ಲಿ ಮಾಡಿದಾರೋ, ಬಟ್ ಅರ್ಥಪೂರ್ಣವಾಗಿದೆ. ಸೊ ಈಗೇನೆಂದರೆ ನಾವು ಬಾಲ್ಯದಲ್ಲಿ ಇದನ್ನು ಒರಿಜಿನಲ್ ಆಗಿ ನಾವು ಆ ಅನುಭವಕ್ಕೆ ತಗೊಂಡು ಅದರ ಅನುಭವಿಸಿದವ್ರು ನಾವು. ಬಟ್ ಇವತ್ತಿಗೂ ಬಹಳಷ್ಟು ಹಳ್ಳಿಗಾಡಿನಲ್ಲಿ ಇದೇ ವಾಸ್ತವದ ಸ್ಥಿತಿ ಇದೆ. ಈ ಪರಿಸ್ಥಿತಿಗಳು ಎಷ್ಟೋ ಜನಕ್ಕೆ ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಯಾರಿಗೂ ಇದ್ರದ್ದು ಅರಿವಿಲ್ಲ. ಆಮೇಲೆ ಅದ್ರ ಪರಿಚಯನೂ ಅಷ್ಟು ಸಾಕಷ್ಟು ಇಲ್ಲ. ಯಾಕಂದರೆ ಈ ಥರ ಪರಿಸ್ಥಿತಿ ಇವತ್ತಿಗೂ ಇದೆ. ಸೊ ನಮ್ಮ ಏನು ಭಾರತದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮನುಷ್ಯನ ಜನಜೀವನ ಈ ಒಂದು ಸ್ಥಿತಿಗತಿಯಲ್ಲಿ ಇವತ್ತಿಗೂ ಸಾಗ್ತಾ ಇದೆ ಅನ್ನೋದನ್ನು ಬಹಳ ಶ್ರದ್ಧೆಯಿಂದ ಇದನ್ನು ಈ ಒಂದು ಚಿತ್ರಕಥೆಯನ್ನು ಬಹಳ ಹುಡುಕಿ ಬಹಳ ಶಿಸ್ತಿಂದ ಮಾಡಿದ್ದಾರೆ. ಮತ್ತು ಆ ಚಿತ್ರಕಥೆನೂ ಅಷ್ಟೇ ಎಲ್ಲೂ ಬೋರ್ ಆಗ್ತಾ ಇಲ್ಲ. ನೀಟಾಗಿ ಅದು ಹೇಳುವ ವಿಷಯಗಳನ್ನು ಅಷ್ಟು ಸ್ಪಷ್ಟವಾಗಿ ಈ ಒಂದು ಯಾರು ನೋಡುಗರಿಗೆ, ಪ್ರೇಕ್ಷಕರಿಗೆ ಸರಿಯಾದ ರೀತಿಯಲ್ಲಿ ಅರ್ಥಪೂರ್ಣವಾಗಿ ತಿಳಿಸುವಂಥ ಕೆಲಸವನ್ನು ಪ್ರತಿಯೊಬ್ಬರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಎಂಟೇ ಟೀಮ್ಗೆ ಹ್ಯಾಟ್ಸ್ ಆಫ್. ನಿಜ ಹೇಳ್ಬೇಕಂದ್ರೆ ಇದೆಲ್ಲ ಇವತ್ತಿನ ಗ್ರಾಮಾಂತರ ಶಾಲೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಪ್ರದರ್ಶನಗೊಳ್ಳುವಂಥ ಚಿತ್ರ ಇದು. ಕಾರಣ ಏನಂದರೆ ಎಲ್ಲರೂ ಕೆಲಸ ಮಾಡಿದ್ದಾರೆ, ಅರ್ಥಪೂರ್ಣವಾಗಿ ಕೆಲಸ ಮಾಡಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಹಳ್ಳಿಗಳಲ್ಲಿ ಇದನ್ನ ಒಂದು ವೀಕ್ಷಣೆಗೆ ಖಂಡಿತವಾಗಿ ಪ್ರಿನ್ಸಿಪಲ್ಗಳ ಹತ್ರ ಮಾತಾಡಿದ್ರೆ ಇದು ಪರಿಪೂರ್ಣವಾಗಿ ಸಕ್ಸಸ್ ಆಗತ್ತೆ ಮತ್ತೆ ರೀಚ್ ಆಗತ್ತೆ. ಇದು ಸಿನಿಮಾ ತೆಗೆದ್ರಷ್ಟೇ ಅಲ್ಲ, ಇದು ರೀಚ್ ಆಗಬೇಕು. ಏನಕ್ಕೆ ನಮ್ಮ ನಾಗರಾಜ್ ಬೇರೆ ನಮ್ಮ ಏನು ಅಲಯನ್ಸು ಸಂಸ್ಥೆಗಳಲ್ಲಿ ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಇವತ್ತು ಮಾಡಿದ್ರು. ಈ ಕೆಲಸಗಳನ್ನು ನಿಮ್ಮ ಪರಿಚಯದವರು, ನಿಮ್ಮ ಹಿತೈಷಿಗಳು, ಸೊ ನಿಮ್ಮ ಏನು ನಿಮ್ಮ ಮಕ್ಕಳು ಎಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸ ಇದು. ಇದು ಮಾಡಿದ್ದಾರೆ ಖಂಡಿತವಾಗಿ 100ಕ್ಕೆ 100 ಭಾಗ ಸಕ್ಸಸ್ ಆಗೋದಂತ ನನ್ನ ಒಂದು ಅಭಿಲಾಷೆ ಮತ್ತು ನನ್ನ ಅನುಭವ. ಆದ್ದರಿಂದ ನಮ್ಮ ಬೇರೆಯವರು ಇವತ್ತು ಈ ಮಾಡಿದ ಕೆಲಸ ಎಷ್ಟು ಚೆನ್ನಾಗಿ ಸಕ್ಸಸ್ ಆಗಿದೆಯೋ ಈ ಥರ ಒಂದು 100 ಅಲ್ಲ, 500 ಅಲ್ಲ, 1000 ಎಪಿಸೋಡ್ ಥರ ಇದು ಸಕ್ಸಸ್ ಆಗುತ್ತೆ. ಅದಕ್ಕೆ ಅವ್ರು ಇವತ್ತು ಮಾಡಿರೋ ಒಂದು ಹೆಚ್ಚಲ್ಲಿ ಏನು ಪ್ರಯೋಗನೇ ಸಾಕ್ಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೇದಾಗಲಿ ಎಲ್ಲರ ಟೀಮ್ಗೂ ದೇವ್ರು ಒಳ್ಳೇದು ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ವೀಕ್ಷಕರೇ, ಇವತ್ತು ಮೈಸೂರಲ್ಲಿ DRCನಲ್ಲಿ ಅನ್ನ ಅನ್ನೋ ಒಂದು ಕನ್ನಡ ಚಲನಚಿತ್ರ ಸುಮಾರು ವರ್ಷಗಳ ನಂತರ ಕುಟುಂಬ ಸಮೇತವಾಗಿ ನೋಡೋ ಅಂಥ ಅವಕಾಶ ಸಿಕ್ತು. ಅದು ನಮ್ಮ ಸುಗಮ ಸಂಗೀತ ಪರಿಷತ್ನ ಅಧ್ಯಕ್ಷರಾದ ನಾಗರಾಜ್ ಬೈರಿ ಅವರ ನೇತೃತ್ವದಲ್ಲಿ ನಾವು ಕುಟುಂಬ ಸಮೇತರಾಗಿ ಬಂದು ನೋಡ್ತಾ ಇದ್ದೀವಿ. ಅನ್ನ ಎಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಕಾಳು ಅಕ್ಕಿನ ನಾವು ವೇಸ್ಟ್ ಮಾಡಿದ್ರೆ ಅದರ ಪರಿಶ್ರಮ ಹೇಗಿದೆ, ಅದ್ರ ಎಷ್ಟು ಕಷ್ಟ ಇದೆ ಅಂದ್ಬಿಟ್ಟು ನಮ್ಮ ಇಂದಿನ ಮಕ್ಕಳಿಗೆ, ಯುವ ಜನತೆಗೆ ತಿಳಿಸುವಂತ ಒಂದು ವಿಶೇಷವಾದಂಥ ಮಾಹಿತಿನ ಕೊಟ್ಟಿದ್ದಾರೆ. ಆ ಇಡೀ ತಂಡಕ್ಕೆ ನಾನು ಶುಭವಾಗಲಿ ಅಂತ ಕೋರ್ತೀನಿ. ಹಾಗೆ ಸಂಗೀತ ಇರ್ಬೋದು, ಕಥಾ ಹಂದರ ಇರ್ಬೋದು, ಎಲ್ಲ ಅಚ್ಚುಕಟ್ಟಾಗಿ ನೀಟಾಗಿ ನಮಗೆ ತೋರಿಸಿದ್ದಾರೆ. ನೀವು ಮತ್ತು ನಿಮ್ಮ ಕುಟುಂಬದವರು ಎಲ್ಲರೂ ಬಂದು ನೋಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಹಾಗೆ ಇದು ರಾಷ್ಟ್ರ ಪ್ರಶಸ್ತಿಗೆ ಬರಲಿ ಅಂತ ಎಲ್ಲ ಮೈಸೂರಿನ ಜನತೆಗೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ಗೌರವ್ ಸುಧಾ ಮುರಳಿ.
ನಮಸ್ಕಾರ ವೀಕ್ಷಕರೇ, ನಾನು ಆ್ಯಕ್ಚುಲಿ ಇವತ್ತು ಈ ಮೂವಿಗೆ ಬರ್ತೀನಿ ಅಂತ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ನನ್ನ ತಂಗಿ ಸುಧಾ ಮುರಳಿ, ಸೊ ಅವರು ಈ ಥರ ಒಂದು ಮೂವಿ ಬಂದಿದೆ ನೋಡೋಣ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ಕೂತ್ಕೊಂಡು ನೋಡೋ ಅಂಥ ಮೂವಿ ಅಂತ ಹೇಳಿದಾಗ ಸರಿ ಅಂತೇಳಿ ಇವತ್ತು ಸಂಡೇ ನಾನು ಫ್ರೀ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಬಟ್ ತುಂಬ ತುಂಬಾ ಹಾರ್ಟ್ ಹತ್ರಕ್ಕಾಗೋಯ್ತು ಆ ಮೂವಿ ನನಗೆ. ನಿಜವಾಗ್ಲೂ ಒಂದು ಆ ಭಾವನೆ ಹೆಂಗೆ ವ್ಯಕ್ತಪಡಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ಆ ಒಂದು ಫೀಲಿಂಗ್ಸ್ ಬಂತು ನನಗದು. ನಮ್ಮ ಒಂದು ಏನು ಚೈಲ್ಡ್ಹುಡ್ ಲೈಫ್ ಅಂತ ಹೇಳ್ತೀವಲ್ಲ, ಇದನ್ನೆಲ್ಲ ನಾವು ನೋಡ್ಕೊಂಡು ಬಂದಂಥವ್ರು. ಇವತ್ತಿನ ಮಕ್ಕಳಿಗೆ ಇದು ಯಾವುದು ಗೊತ್ತಿಲ್ಲ. ಹೇಳಬೇಕು ಅಂದ್ರೆ ನಿಜ ಅಂದರೆ ಒಂದು ಪಾಯಿಂಟ್ ಇದರಲ್ಲಿ ಏನೂ ಗೊತ್ತಿಲ್ಲ. ನಾವು ಹೆಂಗೆ ಬೆಳೆಸ್ಬಿಟ್ಟಿದ್ದೀವಿ ಅಂದರೆ ಮಕ್ಕಳನ್ನ ತುಂಬ ಇದರಲ್ಲಿ ಬೆಳೆಸ್ಬಿಟ್ಟಿದ್ದೀವಿ. ಅಂದರೆ ಅವ್ರಿಗೆ ಒಂದು ಅದ್ರ ಬೆಲೆ, ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ, ಆ ಥರ ಬೆಳೆಸ್ಬಿಟ್ಟಿದ್ದೀವಿ. ಸೊ ನಾವು ಪೇರೆಂಟ್ಸ್ ಆದವರು ಅಟ್ಲೀಸ್ಟ್ ಈ ಥರ ಮೂವಿಗಳನ್ನ ಅವ್ರನ್ನ ತೋರಿಸ್ತಾ ಇದ್ದರೆ ಅವ್ರಿಗೂ ಒಂದು ನಾಲೆಡ್ಜು, ಈ ಅನ್ನ ಅನ್ನೋದೇನು, ಸೊ ಯಾವ ರೀತಿ ಎಷ್ಟು ಕಷ್ಟಪಡ್ತಾರೆ ಅವರು ಬೆಳೆಸ್ಬೇಕಾದ್ರೆ, ನಮ್ಮ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಎಷ್ಟು ಪರಿಶ್ರಮ ಇರುತ್ತೆ ಅದ್ರ ಹಿಂದೆ ಅನ್ನೋದನ್ನೆಲ್ಲ ಅವ್ರಿಗೆ ತಿಳಿಸ್ತಾ ಹೋದರೆ ಮುಂದಿನ ಪೀಳಿಗೆಗುವ, ಅಂದ್ರೆ ಈಗ ನಮಗೆ ಪೇರೆಂಟ್ಸ್ ಹೆಂಗೆ ಬೆಳೆಸಿದ್ರು, ಸೊ ಮಕ್ಕಳಿಗೂ ನಾವು ಅದೇ ರೀತಿ ಬೆಳೆಸ್ಬೇಕು ಅನ್ನೋ ಒಂದು ಇಂಥ ಮೂವಿಗಳು ಬಂದಾಗ ಏನಾಗುತ್ತೆ, ಕರ್ಕೊಂಡು ಬರ್ಬೇಕು ಫ್ಯಾಮಿಲೀಸು. ಅವರು ಮುಂದಾಳತ್ವ ತಗೊಂಡು ಬನ್ರಪ್ಪ ಚೆನ್ನಾಗಿದೆ ಅಂತೇಳಿ ಮಕ್ಕಳನ್ನ ಕರ್ಕೊಂಬಂದು ಇಂಥ ಮೂವಿನ ತೋರಿಸ್ಬೇಕು. ಸೊ ಆವಾಗ ಗೊತ್ತಾಗುತ್ತೆ ಈ ನಿಜವಾದ ಜೀವನ ಹೇಗಿತ್ತು, ಹಿಂದೆ ಹೇಗಿತ್ತು, ಈಗ ಮುಂದೆ ನಾವು ಹೇಗಿರಬೇಕು ಅನ್ನೋದು ಅವ್ರಿಗೂ ಒಂದು ಅರಿವಿಗೆ ಬರುತ್ತೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಯಿತು ಈ ಮೂವಿ. ನನ್ನ ಸಿಸ್ಟರ್ ಹೇಳ್ದಂಗೆ ಇದು ರಾಷ್ಟ್ರ ಪ್ರಶಸ್ತಿ ಬರಲಿ ಅಂತೇಳಿ ಆ ದೇವರಲ್ಲಿ ಮತ್ತು ಎಲ್ಲರ ಮುಖಾಂತರ ಬೇಡ್ಕೊಳ್ತೀನಿ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ದಿನಗಳಿಂದ ಈ ಥರ ಚಲನಚಿತ್ರ ಬಂದಿರಲಿಲ್ಲ. ಇವಾಗ ತುಂಬ ಚೆನ್ನಾಗಿದೆ. ಅನ್ನ ಅಂತ ಚಿತ್ರ, ಅನ್ನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ಚಿಕ್ಕ ಮಕ್ಕಳಿಂದ ಇದು ಈ ಮೂವಿ ನೋಡಿದ್ರೆ ತುಂಬ ಗೊತ್ತಾಗುತ್ತೆ. ಈ ಚಲನಚಿತ್ರನ ಕರ್ನಾಟಕ ರಾಜ್ಯ ಸರ್ಕಾರ ಪೂರ್ಣ ವಿನಾಯಿತಿ ಕೊಟ್ಟು ಪ್ರತಿ ಶಾಲೆಗಳಿಗೂ ಕರ್ನಾಟಕ ಸರ್ಕಾರನೇ ಒಂದು ದಿನದ ಮಟ್ಟಿಗೆ, ವಾರಕ್ಕೊಂದು ದಿನದ ಮಟ್ಟಿಗೆ ಎಲ್ಲ ಶಾಲಾ ಮಕ್ಕಳಿಗೂ ಉಚಿತವಾಗಿ ಪ್ರದರ್ಶನ ಮಾಡಿ ಆ ದುಡ್ಡನ್ನು ಕರ್ನಾಟಕ ಸರ್ಕಾರನೇ ಭರಿಸಿ ಈ ಚಲನಚಿತ್ರಕ್ಕೆ ಯಾರು ಸಪೋರ್ಟ್ ಮಾಡಿದ್ದಾರೆ, ನಾಗೇಶ್ ಕಂದೆಗಾಲರವ್ರದ್ದು ಒಳ್ಳೆಯ ಸಂಗೀತ ಕೊಟ್ಟಿದ್ದಾರೆ. ಮಕ್ಕಳಿಗೆ ಈ ಒಂದು ಯಾವ ರೀತಿ ಗ್ರಾಮೀಣ ಸೊಗಡಿನ ಭಾಷೆದು ತುಂಬ ಚೆನ್ನಾಗಿದೆ. ಇದು ಎಲ್ಲ ಮಕ್ಳಿಗೂ ಪರಿಚಯ ಆಗಿ ಅನ್ನದ ಬೆಲೆ ಗೊತ್ತಾಗಿ ಈ ಚಲನಚಿತ್ರವನ್ನು ಎಲ್ಲರೂ ನೋಡಿ, ಎಲ್ಲ ಮಕ್ಕಳು ನೋಡಿ ಎಲ್ಲ ಅರಿತುಕೊಂಡು ಅನ್ನದ ಬಗ್ಗೆ ಮಹತ್ವ ಹೇಳಿದ್ದಾರೆ. ಮೊದಲಿದ್ದಕ್ಕೆ ರಾಜ್ಯ ಪ್ರಶಸ್ತಿ ಬಂದು, ರಾಷ್ಟ್ರ ಪ್ರಶಸ್ತಿ ಬಂದು, ಅಂತಾರಾಷ್ಟ್ರೀಯ ಪ್ರಶಸ್ತಿ ಬರಲಿ ಅಂತ ನಾವು ಕೇಳ್ಕೊಳ್ತೇನೆ ಸರ್. Thank you.
Sir, ಇದು ಅನ್ನ ಅನ್ನೋ ಚಿತ್ರ ಅಂದರೆ, ಅನ್ನ ಅಂದರೆ ಬೇರೆಯವ್ರಿಗೇನೋ ಏನೋ ಅನ್ನ ಅಂತ ಅದ್ರ ಬಗ್ಗೆ ತೋರಿಸ್ತಾರೇನೋ ಅಂತ, ಅದ್ರ ಬಗೆ ಬಗೆ ತಿಂಡಿ ಅಂತ ತೋರಿಸ್ತಾರೇನೋ ಅನ್ನಿಸುತ್ತೆ ಫಸ್ಟಿಗೆ. ಆದರೆ ಮಕ್ಕಳಿಗೆ ಈಗ ಏನು ಇರಲ್ವೋ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ thanks. ಅನ್ನ ಅಂದರೆ ಅಕ್ಕಿ ಬರೋದು, ಒಂದು ಮುಟ್ಟೆ ಅಕ್ಕಿ ಬರೋದು, ಮುಷ್ಟಿ ಅಕ್ಕಿ ಬರೋದು ಹೇಗೆ ಕಷ್ಟನೋ, ಈಗಿನ ಕಾಲದಲ್ಲಿ ಇಷ್ಟೇ ಇಷ್ಟೇ ಉಳಿದ್ರೆ ಬಿಸಾಕಿಬಿಡ್ತಾರೆ. ಬಡವ್ರಿಗೆ ಎಷ್ಟೋ ಜನಕ್ಕೆ ಅನ್ನ ಇಲ್ಲ. ಆ ಥರದ ಕಷ್ಟ ಏನು ಅಂತ, ಅನ್ನದ ಬೆಲೆ ಏನು ಅಂತ ಒಂದು ಚಿಕ್ಕ ಮಗುವಿಗೆ ತಿಳಿಸಿಕೊಟ್ಟಿದ್ದು ಎಲ್ಲ ಮಕ್ಳಿಗೂ ಗೊತ್ತಾಗೋಂಗೆ ಮಾಡಿದ್ದಕ್ಕೆ ತುಂಬ thanks. ಇನ್ನು ಮುಂದೆ ಇಂಥ ಹೆಚ್ಚಿನ ಹೆಚ್ಚಿನ ಚಿತ್ರ ಮಕ್ಕಳಿಗೆ ತೋರಿಸಲಿ ಅಂತ ಬೇಡ್ಕೊಳ್ತೀನಿ ನಾನು.
ವರ್ತಮಾನದಲ್ಲಿ ಬದುಕ್ತಾ ಇರೋ ಮಕ್ಕಳಿಗೆ ಇದು ಒಂದು ಅದ್ಭುತ ಸಿನಿಮಾ. ಅನ್ನದ ಪರಿಶ್ರಮ, ಅನ್ನದ ಇದು ಶ್ರಮವನ್ನು ಯಾವ ರೀತಿ ನಾವು ಇದು ಮಾಡ್ಬೋದು ಅಂತ ತೋರಿಸಿರುವ ಸಿನಿಮಾ ಇದು. ಇದಕ್ಕೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಬರಲಿ. ಸರ್ಕಾರ ಮುತುವರ್ಜಿ ವಹಿಸಿ ಇದ್ರ ಬಗ್ಗೆ ಸಿನಿಮಾನ ಪ್ರತಿ ಊರಲ್ಲೂ ಕೂಡ ಈ ಸಿನಿಮಾನ ತೋರಿಸಲಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.